Hello everyone, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಮೌಲಾನಾ ಆಜಾದ್ ಮಾದರಿ ಶಾಲೆಗಳಿಗೆ 6ನೇ ತರಗತಿಯ ಪ್ರವೇಶಕ್ಕಾಗಿ ಏನು ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕಿದ್ರಿ ನೋಡಿ. ಹಾಗಾದರೆ ಈ ಶಾಲೆಗಳಿಗೆ ಪ್ರವೇಶಕ್ಕಾಗಿ ಎಕ್ಸಾಮನ್ನು ಯಾವಾಗ ತೆಗೆದುಕೊಳ್ತಾರೆ ಅಂತ ನೋಡೋಣ. ಓಕೆ, ಸೊ ಈ ಶಾಲೆಯ ಅಡ್ಮಿಷನ್ಗೋಸ್ಕರ ಏನು ಅಲ್ಪಸಂಖ್ಯಾತರ ಇಲಾಖೆ ನೋಟಿಫಿಕೇಷನನ್ನು ಬಿಟ್ಟಿತ್ತು ನೋಡಿ. ಆವಾಗ ಇದರ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಂದು ಕಂಡೀಷನನ್ನು ಹಾಕಿತ್ತು. ಆ ಕಂಡೀಷನ್ ಏನು ಅಂತ ಈ ನೋಟಿಫಿಕೇಷನಲ್ಲಿ ಪೇಜ್ ನಂಬರ್ 5 ಓಪನ್ ಮಾಡಿ ನೋಡೋಣ ನಾವು. ಓಕೆ, ಸೊ ಇಲ್ಲಿ ನೀವು ನೋಡ್ಬೋದು ಪ್ರವೇಶ ಪರೀಕ್ಷೆ ವಿಧಾನ ಅಂತ ಇದೆ ಇಲ್ಲಿ, ಹೌದಾ? ಇದನ್ನೊಂದ್ಸಲ ನಾನು ಓದ್ತೀನಿ. ಮೌಲಾನಾ ಆಜಾದ್ ಮಾದರಿ ಶಾಲೆಗಳ ಮಂಜೂರಾತಿ ವಿದ್ಯಾರ್ಥಿಗಳ ಸಂಖ್ಯೆಗಿಂತ ಹೆಚ್ಚು ಅರ್ಜಿಗಳು ಬಂದಲ್ಲಿ ಮಾತ್ರ ಜಿಲ್ಲಾ ಮಟ್ಟದಲ್ಲಿ ಪ್ರವೇಶ ಪರೀಕ್ಷೆಯನ್ನು ನಡೆಸಲಾಗುವುದು. ಇಲ್ಲದಿದ್ದಲ್ಲಿ ನಿಯಮಾನುಸಾರ ಮೆರಿಟ್ ಮತ್ತು ರೋಸ್ಟರ್ ಪದ್ಧತಿ ಅನುಸಾರ ನೇರವಾಗಿ ದಾಖಲಾತಿ ಪ್ರಕ್ರಿಯೆಯನ್ನು ಕೈಗೊಳ್ಳಲಾಗುವುದು. ಪ್ರವೇಶ ಪರೀಕ್ಷೆಯನ್ನು ಅಗತ್ಯವಿದ್ದಲ್ಲಿ ಮಾತ್ರ ಜಿಲ್ಲಾ ಹಂತದಲ್ಲಿಯೇ ನಿಯಮಾನುಸಾರ ನಡೆಸಲು ಸಂಬಂಧಪಟ್ಟ ಜಿಲ್ಲಾ ಅಧಿಕಾರಿಗಳು, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ರವರು ಕ್ರಮ ಕೈಗೊಳ್ಳುವುದು ಅಂತೇಳಿ, ಹೌದಾ? ಆಮೇಲೆ ನೆಕ್ಸ್ಟ್ ಇದರಲ್ಲಿ ಮೂರನೇ ಪಾಯಿಂಟ್ ನೋಡಿ, ಆಯ್ಕೆಗೆ ಪ್ರವೇಶ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳೇ ನೇರ ಮಾನದಂಡವಾಗಿರುತ್ತದೆ ಅಂತ ಹೇಳಿದರು. ಓಕೆ, ಸೊ ಈ ಮೊದಲನೇ ಪಾಯಿಂಟ್ ಮುಖಾಂತರ ನಾವು ಹೇಳೋದೇನಪ್ಪ ಅಂತಂದರೆ, ಪ್ರತಿ ಶಾಲೆಗೂ ಏನು ವಿದ್ಯಾರ್ಥಿಗಳ ಪ್ರವೇಶ ಸಂಖ್ಯೆ ಎಷ್ಟಿದೆಪ್ಪ ಅಂತಂದರೆ, ಇಲ್ಲಿ ನೀವು ನೋಡ್ಬೋದು ಪ್ರತಿ ಶಾಲೆಗಳಿಗೆ ವಿದ್ಯಾರ್ಥಿಗಳ ಪ್ರವೇಶ ಸಂಖ್ಯೆ ಎಷ್ಟಿದೆ, 60 ಅಂತ ಇದೆ ಇಲ್ಲಿ, ಹೌದಾ? ಅಂದರೆ ಒಂದು ಶಾಲೆಗೆ ಕೇವಲ 60 ವಿದ್ಯಾರ್ಥಿಗಳನ್ನ ಮಾತ್ರ ಅಡ್ಮಿಷನ್ ಮಾಡ್ಕೊಳ್ತಾರೆ. ಆಮೇಲೆ ಇದರ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಕಂಡೀಷನ್ ಏನಿತ್ತಂತಂದರೆ, 60ಕ್ಕಿಂತ ಹೆಚ್ಚು ಅರ್ಜಿಗಳು ಬಂದಲ್ಲಿ ಮಾತ್ರ ಜಿಲ್ಲಾವಾರು ಪ್ರವೇಶ ಪರೀಕ್ಷೆಯನ್ನು ನಡೆಸಿ ಅಡ್ಮಿಷನನ್ನು ಮಾಡ್ಕೊಳ್ತೀವಿ ಅಂತ ಹೇಳಿದರು, ಹೌದಾ? ಸೊ ಇದರಲ್ಲಿ ಆ್ಯಕ್ಚುಲಿ ಈಗ ಇದರ ಪ್ರವೇಶ ಪರೀಕ್ಷೆ ಆಗಬೇಕಿತ್ತು, ಹೌದಾ? ಯಾವಾಗಪ್ಪ ಅಂತಂದ್ರೆ ಮೇ 18ನೇ ತಾರೀಕನೇ ಇದ್ರದ್ದು ಎಕ್ಸಾಮ್ ಆಗಬೇಕಿತ್ತು, ಹೌದಾ? ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಮೇ 18ನೇ ತಾರೀಕು ಇದರ ಎಕ್ಸಾಮ್ ಆಗಬೇಕಿತ್ತು. ಆಮೇಲೆ ಏನು ವಿದ್ಯಾರ್ಥಿಗಳ ದಾಖಲಾತಿ ಪ್ರಾರಂಭಿಕ ದಿನಾಂಕ 25 ಮೇ ಇತ್ತು. ಇಲ್ಲಿವರೆಗೂ ಇದರ ಎಕ್ಸಾಮ್ ಆಗಿಲ್ಲ, ಹೌದಾ? ಸೊ ಯಾಕೆ ಆಗಿಲ್ಲಪ್ಪ ಅಂತಂದರೆ, ಕೆಲವೊಂದಿಷ್ಟು ಶಾಲೆಗಳಲ್ಲಿ 60ಕ್ಕಿಂತ ಕಡಿಮೆ ಅರ್ಜಿಗಳು ಬಂದಿದ್ದಾವೆ, ಇನ್ನೊಂದಿಷ್ಟು ಶಾಲೆಗಳಲ್ಲಿ 60ಕ್ಕಿಂತ ಹೆಚ್ಚಿಗೆ ಅರ್ಜಿಗಳು ಬಂದಿದ್ದಾವೆ. ಅಂದರೆ ಫಾರ್ ಎಕ್ಸಾಂಪಲ್ ಒಂದು ಶಾಲೆಗೆ 250 ಬಂದಿದ್ದಾವೆ, ಇನ್ನೊಂದು ಶಾಲೆಗೆ 100, ಇನ್ನೊಂದು ಶಾಲೆಗೆ 150, ಈ ಥರ ಬೇರೆ ಬೇರೆ ಶಾಲೆಗಳಿಗೆ ಹೆಚ್ಚು ಹೆಚ್ಚು ಅರ್ಜಿಗಳು ಬಂದಿದ್ದಾವೆ. ಕೆಲವೊಂದಿಷ್ಟು ಶಾಲೆಗಳಿಗೆ 60ಕ್ಕಿಂತ ಕಡಿಮೆ ಅರ್ಜಿಗಳು ಬಂದಿದ್ದಾವೆ.
ಯಾವ ಯಾವ ಶಾಲೆಗಳಲ್ಲಿ 60ಕ್ಕಿಂತ ಕಡಿಮೆ ಅರ್ಜಿಗಳು ಬಂದಿದೆ ನೋಡ್ರಿ, ಅಲ್ಲಿ ನೇರವಾಗಿ ಅಡ್ಮಿಷನನ್ನು ಮಾಡ್ಕೊಳ್ತಾರೆ. ಅಂದರೆ ಆ ವಿದ್ಯಾರ್ಥಿ 5ನೇ ತರಗತಿಯಲ್ಲಿ ತೆಗೆದುಕೊಂಡಂತಹ ಪರ್ಸೆಂಟೇಜ್ ಮೇಲೆ ಮತ್ತು ಅವರ ಕಾಸ್ಟ್ ಯಾವುದು ಅದರ ಮೇಲೆ ನೇರವಾಗಿ ಅಡ್ಮಿಷನ್ ಮಾಡ್ಕೊಳ್ತಾರೆ. ಹಾಗಾದರೆ ಯಾವ ಶಾಲೆಗಳಲ್ಲಿ 60ಕ್ಕಿಂತ ಹೆಚ್ಚಿಗೆ ಅರ್ಜಿಗಳು ಬಂದಿದೆ ನೋಡ್ರಿ, ಅಲ್ಲಿ ಮಾತ್ರ ಈ ಒಂದು ಪ್ರವೇಶ ಪರೀಕ್ಷೆಯನ್ನು ನಡೆಸ್ತಾರೆ. ಹೌದಾ? ಹಾಗಾದರೆ ನಿಮಗೆ ಹೇಗೆ ಗೊತ್ತಾಗಬೇಕು ಅಂದರೆ, ನೀವು ಅಪ್ಲಿಕೇಶನ್ ಹಾಕಿರುವಂಥ ಶಾಲೆಯಲ್ಲಿ ನೇರವಾಗಿ ಅಡ್ಮಿಷನ್ ಮಾಡ್ಕೊಳ್ತಿದ್ದಾರೋ ಅಥವಾ ಪ್ರವೇಶ ಪರೀಕ್ಷೆಯ ಮೂಲಕ ಅಡ್ಮಿಷನ್ ಮಾಡ್ಕೊಳ್ತಿದ್ದಾರೋ ಅಂತೇಳಿ ನಿಮಗೆ ಹೇಗೆ ಗೊತ್ತಾಗಬೇಕಪ್ಪ ಅಂತಂದರೆ, ಇದೇ PDFಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ. ಓಕೆ, ಪೇಜ್ ನಂಬರ್ 8ರಿಂದ ನೋಡಿ. ಇಲ್ಲಿ ಏನು ಮಾಡಿದಾರಪ್ಪ ಅಂತಂದರೆ, ಜಿಲ್ಲೆಯ ಹೆಸರನ್ನು ಕೊಟ್ಟಿದ್ದಾರೆ, ಆಮೇಲೆ ತಾಲೂಕು ಕೊಟ್ಟಿದ್ದಾರೆ, ಆಮೇಲೆ ಆ ತಾಲೂಕಿನಲ್ಲಿರುವಂತಹ ಶಾಲೆಯ ಹೆಸರು ಮತ್ತು ವಿಳಾಸ ಕೊಟ್ಟಿದ್ದಾರೆ, ಹಾಗೆ ಆ ಶಾಲೆಯ ಹೆಡ್ ಮಾಸ್ಟರ್ ಹೆಸರು, ಹಾಗೆ ಅವರ ಕಾಂಟ್ಯಾಕ್ಟ್ ನಂಬರ್ ಅಂದರೆ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ. ಸೊ ಕರ್ನಾಟಕದ ತುಂಬ 250 ಮೌಲಾನಾ ಆಜಾದ್ ಶಾಲೆಗಳಿದಾವೆ. ಓಕೆ, ಸೊ ಎಲ್ಲ ಶಾಲೆಗಳ ಹೆಡ್ ಮಾಸ್ಟರ್ ಮೊಬೈಲ್ ನಂಬರ್ಗಳನ್ನ ಕೊಟ್ಟಿದ್ದಾರೆ. ಸೊ ನಿಮ್ಮ ಅಂದರೆ ನೀವು ಅರ್ಜಿ ಹಾಕಿರುವ ತಾಲೂಕು ಯಾವುದು ಅಂದರೆ ಶಾಲೆ ಯಾವುದು ಅದನ್ನು ನೋಡಿಕೊಂಡು ಈ ಏನು ಪ್ರಿನ್ಸಿಪಲ್ ನಂಬರ್ ಕೊಟ್ಟಿದ್ದಾರೆ ನೋಡ್ರಿ, ಇದು ಹೆಡ್ ಮಾಸ್ಟರ್ ನಂಬರು, ಅವ್ರಿಗೆ ಫೋನ್ ಮೂಲಕ ಕರೆ ಆದರೂ ಮಾಡಿ, ಇಲ್ಲಪ್ಪ ಅಂತಂದರೆ ನಿಮಗೆ ಶಾಲೆ ತುಂಬ ಹತ್ತಿರವಿದ್ದಲ್ಲಿ ಆ ಶಾಲೆಗೆ ಡೈರೆಕ್ಟಾಗಿ ಭೇಟಿ ನೀಡಿ. ಅಲ್ಲಿ ನೀವು ಭೇಟಿ ನೀಡಿ ಕೇಳಬೇಕಾಗಿರುವಂಥ ವಿಷಯ ಏನಪ್ಪ ಅಂತಂದರೆ, ನೀವು ಎಕ್ಸಾಮ್ ನಡೆಸ್ತಿದ್ದೀರೋ ಅಥವಾ ಡೈರೆಕ್ಟ್ ಅಡ್ಮಿಷನ್ ಮಾಡ್ಕೊಳ್ತಿದ್ದೀರೋ ಅಂತ ಕೇಳಬೇಕು. ಹೌದಾ? ನಾನು ಸಹ ಒಂದು 2-3 ಶಾಲೆಗಳಿಗೆ ಅಂದರೆ ಹೆಡ್ ಮಾಸ್ಟರ್ಗಳಿಗೆ ಫೋನ್ ಕರೆ ಮಾಡಿ ಕೇಳಿದಾಗ ನನಗೆ ತಿಳಿದು ಬಂದಂಥ ವಿಷಯ ಏನಪ್ಪ ಅಂತಂದರೆ, ಕೆಲವೊಂದಿಷ್ಟು ಕಡೆ ನೇರವಾಗಿ ಅಡ್ಮಿಷನ್ ಮಾಡ್ಕೊಳ್ತಿದ್ದಾರೆ, ಆಮೇಲೆ ಇನ್ನು ಕೆಲವೊಂದಿಷ್ಟು ಕಡೆ ಫಾರ್ ಎಕ್ಸಾಂಪಲ್ ಒಂದು ಶಾಲೆಯಲ್ಲಿ 250 ಅರ್ಜಿಗಳು ಬಂದಿದ್ದಾವೆ, ಇನ್ನೊಂದರಲ್ಲಿ 150 ಬಂದಿದ್ದಾವೆ. ಸೊ ಇಂಥ ಹೆಚ್ಚಿಗೆ ಅರ್ಜಿಗಳು ಬಂದಂಥ ಶಾಲೆಗಳಲ್ಲಿ ಮಾತ್ರ ಪ್ರವೇಶ ಪರೀಕ್ಷೆ ನಡೆಸಿ ಅಡ್ಮಿಷನನ್ನು ಮಾಡ್ಕೊಳ್ತಿದ್ದಾರೆ. ಹೌದಾ? ಹಾಗಾದರೆ ಇದರ ಹಾಲ್ ಟಿಕೆಟ್ ಎಲ್ಲಿ ಸಿಗುತ್ತೆ ಅಂತ ನಾನು ಕೇಳಿದಾಗ, ಹಾಲ್ ಟಿಕೆಟು ಆನ್ಲೈನ್ ಮೂಲಕ ಏನು ಸಿಗೋದಿಲ್ಲ, ಡೈರೆಕ್ಟಾಗಿ ನೀವು ಶಾಲೆಗೇ ಹೋಗಿ ಅಲ್ಲಿ ಹಾಲ್ ಟಿಕೆಟ್ ತೆಗೆದುಕೊಂಡು ಅವರು ಹೇಳಿದಂತಹ ದಿನಾಂಕದಲ್ಲಿ ನೀವು ಏನು ಮಾಡಬೇಕು, ಎಕ್ಸಾಮನ್ನು ಬರಿಬೇಕು. ಓಕೆ, ಆಮೇಲೆ ಯಾವ ದಿನಾಂಕದಂದು ಇವರು ಎಕ್ಸಾಮ್ ನಡೆಸ್ತಾರೆ ಅದು ಸಹ ಅಷ್ಟು ಕನ್ಫರ್ಮ್ ಇಲ್ಲ. ಅಂದರೆ ಎಲ್ಲ ಶಾಲೆಗಳಲ್ಲೂ ಒಂದೇ ದಿನ ಎಕ್ಸಾಮ್ ನಡೆಯೋದಿಲ್ಲ. ನಾನು ಕೇಳಿದ ಹಾಗೆ ಒಂದು ಶಾಲೆಯವರು ಬುಧವಾರ ಎಕ್ಸಾಮ್ ನಡೆಸ್ತೀವಿ ಅಂತ ಹೇಳಿದರು. ಅಂದರೆ ಫಾರ್ ಎಕ್ಸಾಂಪಲ್ ಇವತ್ತು ಸೋಮವಾರ ದಿನಾಂಕ 9, ಹೌದಾ?
ಬುಧವಾರ ಅಂತಂದರೆ ದಿನಾಂಕ 11, ಒಂದು ಶಾಲೆಯಲ್ಲಿ ಬುಧವಾರ ನಡೆಸ್ತೀವಿ ಅಂತ ಹೇಳಿದರು, ಇನ್ನೊಂದು ಶಾಲೆಯಲ್ಲಿ ಗುರುವಾರ ಅಂದರೆ 12ನೇ ತಾರೀಕು ಎಕ್ಸಾಮ್ ನಡೆಸ್ತೀವಿ ಅಂತ ಹೇಳಿದರು. ಓಕೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಆ ಶಾಲೆಯ ಹೆಡ್ ಮಾಸ್ಟರ್ಗಳೇ ಯಾವ್ಯಾವ ವಿದ್ಯಾರ್ಥಿಗಳು ಆ ಶಾಲೆಗೆ ಅಪ್ಲಿಕೇಶನ್ ಹಾಕಿದ್ದಾರೆ ನೋಡ್ರಿ, ಅವರ ಪಾಲಕರಿಗೆ ಆ ಹೆಡ್ ಮಾಸ್ಟರ್ನೇ ಏನು ಮಾಡ್ತಾರೆ, ಫೋನ್ ಕರೆ ಮಾಡಿ ಈ ಥರ ನಮ್ಮ ಶಾಲೆಯಲ್ಲಿ ಎಕ್ಸಾಮ್ ಇದೆ, ನಿಮ್ಮ ಮಗುವನ್ನು ಕರೆದುಕೊಂಡು ಬಂದು ಎಕ್ಸಾಮ್ಗೆ ಕೂರಿಸಿ ಅಂತೇಳಿ ಅವರು ಫೋನ್ ಹಚ್ತಾರೆ. ಓಕೆ, ಇಲ್ಲಪ್ಪ ಅಂತಂದರೆ ನಿಮಗೆ ಗೊತ್ತಿರುತ್ತಲ್ವ, ನೀವು ಯಾವ ಶಾಲೆಗೆ ಅಪ್ಲಿಕೇಶನ್ ಹಾಕಿದ್ದೀರಿ, ನೀವೇ ಡೈರೆಕ್ಟಾಗಿ ಆ ಶಾಲೆಯ ಪ್ರಿನ್ಸಿಪಲ್ಗೆ ಕರೆ ಮಾಡಿ ನಿಮ್ಮ ಮಾಹಿತಿಯನ್ನು ಪಡೆದುಕೊಳ್ಬೋದು. ಓಕೆ, ಯಾವ ಯಾವ ಶಾಲೆಗಳಲ್ಲಿ ಡೈರೆಕ್ಟಾಗಿ ಅಡ್ಮಿಷನ್ ಅಂತ ಹೇಳ್ತಾರೆ ನೋಡ್ರಿ, ಆದಷ್ಟು ಬೇಗ ನೀವು ಹೋಗಿ ಡೈರೆಕ್ಟ್ ಅಡ್ಮಿಷನ್ ಮಾಡಿಸಿ, ಯಾಕಂತಂದರೆ ಸೀಟು ತುಂಬ ಬೇಗ ಫಿಲಪ್ ಆಗ್ತವೆ. ಆಮೇಲೆ ಯಾವ ಯಾವ ಶಾಲೆಯಲ್ಲಿ ಎಕ್ಸಾಮ್ ಇದೆ ಅಂತ ಹೇಳ್ತಾರೆ ನೋಡ್ರಿ, ಅವರು ಯಾವ ದಿನಾಂಕವನ್ನು ಹೇಳ್ತಾರೆ ಆ ದಿನಾಂಕದಂದು ಹೋಗಿ ನಿಮ್ಮ ಮಗುವನ್ನು ಎಕ್ಸಾಮ್ಗೆ ಕೂರಿಸಿ, ಆ ನಂತರ ಆ ಎಕ್ಸಾಮ್ನಲ್ಲಿ ತೆಗೆದುಕೊಂಡಂತಹ ಮಾರ್ಕ್ಸು, ಆಮೇಲೆ ನಿಮ್ಮ ಕಾಸ್ಟ್ ಯಾವುದು ಅದರ ತಕ್ಕಂತೆ ನಿಮ್ಮ ಮಗುವನ್ನು ಅಡ್ಮಿಷನ್ ಮಾಡ್ಕೊಳ್ತಾರೆ. ಓಕೆ, ಸೊ ಇದಿಷ್ಟು ಮೌಲಾನಾ ಆಜಾದ್ ಮಾದರಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿತ್ತು. ಈ ಮಾಹಿತಿ ಬಹಳಷ್ಟು ಪಾಲಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಗೊತ್ತಿಲ್ಲ. ಸೊ ಹಾಗಾಗಿ ಈ ವಿಡಿಯೋವನ್ನು ಶೇರ್ ಮಾಡುವ ಮುಖಾಂತರ ಎಲ್ಲರಿಗೂ ಮಾಹಿತಿಯನ್ನು ತಲುಪಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.